ದ್ವಿತೀಯ ಪಿಯುಸಿ ಅರ್ಥಶಾಸ್ತ್ರದ ಸಮಗ್ರ ಅರ್ಥಶಾಸ್ತ್ರ ಭಾಗ ಟು ಅಧ್ಯಾಯ ಮೂರು ಹಣ ಮತ್ತು ಬ್ಯಾಂಕಿಂಗ್, ಮನಿ ಆ್ಯಂಡ್ ಬ್ಯಾಂಕಿಂಗ್ ಅಂತ ಒಂದು ಅಧ್ಯಾಯ ಇದೆ. ಆ ಅಧ್ಯಾಯದಲ್ಲಿ ಬರ್ತಕ್ಕಂತಹ ಒಂದು ಪ್ರಮುಖ ಪ್ರಶ್ನೆ ಯಾವುದಂತಂದರೆ, ಹಣದ ಕಾರ್ಯವನ್ನು ವಿವರಿಸಿ ಅಥವಾ ಹಣ ಹಣದ ಕಾರ್ಯವನ್ನು ವಿವರಿಸಿ, ಇದು ಹೇಗೆ ಸಾಟಿ ವಿನಿಮಯ ಪದ್ಧತಿಯ ದೋಷಗಳನ್ನು ನಿವಾರಿಸುತ್ತದೆ ಅಂತ ಇದೆ. ಈ ಪ್ರಶ್ನೆ ನಿಮಗೆ ಆರು ಅಂಕಕ್ಕೆ ಬರಬಹುದು ಅಥವಾ ನಾಲ್ಕು ಅಂಕಕ್ಕೆ ಬರಬಹುದು. ಸೊ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಒಂದು ಪ್ರಶ್ನೆಯಾಗಿದೆ. ನಾಲ್ಕು ಅಂಕಕ್ಕೆ ಹಣದ ಕಾರ್ಯಗಳನ್ನು ವಿವರಿಸಿ ಅಂತ ಬರುತ್ತೆ. ಅದರಲ್ಲಿ ಮೂರು ಕಾರ್ಯಗಳು ಬರುತ್ತೆ, ಅವು ಬಿಡಿಸಿದ್ರೆ ಆಯಿತು. ಅದೇ ರೀತಿ ಆರು ಅಂಕಕ್ಕೆ ಬಂದರೂ ಸಹ ಇಷ್ಟು ಬಿಡಿಸಿದ್ರೆ ಆಯಿತು. ಸೊ ಅದನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗಾದರೆ ನೋಡ್ತಾ ಹೋಗೋಣ. ಹಣದ ಕಾರ್ಯಗಳು. ಹಣದ ಕಾರ್ಯ ಅಂದರೆ ಹಣ ಏನು ಕೆಲಸ ಮಾಡುತ್ತದೆ ಅಂತಕ್ಕಂಥದ್ದನ್ನು ಕುರಿತು ನಾವಿಲ್ಲಿ ಅಧ್ಯಯನ ಮಾಡ್ತಕ್ಕಂಥದ್ದು. ಸೊ ಇದರಲ್ಲಿ ನೀವಿಲ್ಲಿ ಫಸ್ಟ್ ಒನ್ ನೋಡ್ತಾ ಇರ್ಬೋದು, ವಿವರಣೆ ಅಂತ ಇದೆ. ಸೊ ಅದರಲ್ಲಿ ಪ್ರಾಥಮಿಕ ಕಾರ್ಯಗಳು ಅಂತ ಇದೆ. ಸೊ ಪ್ರಾಥಮಿಕ ಕಾರ್ಯಗಳಲ್ಲಿ ಫಸ್ಟ್ ಒನ್ ಯಾವುದಂತಂದರೆ ವಿನಿಮಯ ಮಾಧ್ಯಮ ಅಂತ ಕರಿತೀವಿ. ಸೊ ವಿನಿಮಯ ಮಾಧ್ಯಮದಲ್ಲಿ ನಾವು ಏನು ಬರಿಬೇಕು ಪರೀಕ್ಷೆಯಲ್ಲಿ ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ನೀವಿಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು, ಹಣವು ದೇಶದ ಸರ್ವರಿಂದಲೂ ಸ್ವೀಕರಿಸಲ್ಪಟ್ಟಿರುವ ಸರಕುಗಳ ವಿನಿಮಯ ಮಾಧ್ಯಮವಾಗಿದ್ದು, ದೇಶದಲ್ಲಿ ಸರಕು ಸೇವೆಗಳ ವಿನಿಮಯ ಮಾಡಿಕೊಳ್ಳುವಲ್ಲಿ ಇದು ಪ್ರಮುಖ ಅಳತೆಗೋಲಾಗಿದೆ. ಅದೇ ರೀತಿ ಇದು ವಸ್ತು ವಿನಿಮಯ ಪದ್ಧತಿಯ ಹಲವಾರು ತೊಂದರೆಗಳನ್ನು ಹೋಗಲಾಡಿಸಿದ್ದು ಸರಕುಗಳ ವರ್ಗಾವಣೆಗೆ ಪೂರಕವಾಗಿದೆ. ತುಂಬ ಸುಲಭವಾಗಿ ಹೇಳಬೇಕಾದ್ರೆ ವಿನಿಮಯ ಮಾಧ್ಯಮ ಅಂತಂದರೆ ಹಣ ಎಲ್ಲರಿಂದಲೂ ಸ್ವೀಕರಿಸಲ್ಪಡ್ತಕ್ಕಂತಹ ಒಂದು ಮಾಧ್ಯಮವಾಗಿದೆ. ಯಾವುದೇ ಸರಕು ಮತ್ತು ಸೇವೆಗಳನ್ನು ನಾವು ವಿನಿಮಯ ಮಾಡಿಕೊಳ್ಬೇಕು ಅಂತಂದರೆ ಹಣವನ್ನು ಬಳಸ್ತೀವಿ. ಇದು ಮೊದಲು ವಸ್ತು ವಿನಿಮಯ ಅಥವಾ ಸಾಟಿ ವಿನಿಮಯ ಪದ್ಧತಿ ಅಂತ ಇತ್ತು. ಅಂದರೆ ಸಾಟಿ ವಿನಿಮಯ ಪದ್ಧತಿ ಅಂದರೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ವಸ್ತುಗಳನ್ನು ಮಾರಾಟ ಮಾಡಿ ವಸ್ತುಗಳನ್ನು ಕೊಂಡುಕೊಳ್ಳುವುದಕ್ಕೆ ಸಾಟಿ ವಿನಿಮಯ ಪದ್ಧತಿ ಅಂತ ಕರೀತಾರೆ. ಅಂತಹ ಸಾಟಿ ವಿನಿಮಯ ಪದ್ಧತಿ ಯಾವ ರೀತಿ ಹೋಗಲಾಡಿಸಿತ್ತು ಅಂತಂದರೆ ವಿನಿಮಯ ಮಾಧ್ಯಮವಾಗಿ ಹಣ ಬಂದಾಗ ಸಾಟಿ ವಿನಿಮಯ ಪದ್ಧತಿಯು ಹೋಗಿತ್ತು. ಅದೇ ರೀತಿ ನೀವಿಲ್ಲಿ ಸೆಕೆಂಡ್ ಒನ್ ನೋಡ್ತಾ ಇರಬಹುದು. ಸೆಕೆಂಡ್ ಪಾಯಿಂಟ್ ಏನಂದರೆ ಮೌಲ್ಯ ಮಾಪನ ಅಂತ ಇದೆ. ಸೊ ಮೌಲ್ಯ ಮಾಪನ ಅಂದರೆ ಹಣ ಯಾವ ರೀತಿ ಕಾರ್ಯ ಮಾಡುತ್ತೆ ಇದರಲ್ಲಿ ನೋಡ್ತಾ ಹೋಗೋಣ. ಪ್ರಸ್ತುತ ಆರ್ಥಿಕತೆಯಲ್ಲಿ ಯಾವುದೇ ಸರಕುಗಳನ್ನು ವಿನಿಮಯ ಮಾಡಿಕೊಳ್ಳುವ ಮಾರಾಟ ಪ್ರಕ್ರಿಯೆಯಲ್ಲಿ ಹಣವು ಪ್ರಮುಖ ಮಾಪನವಾಗಿದೆ. ಅಂದರೆ ಒಂದು ವಸ್ತುವಿಗೆ ಮೌಲ್ಯ ಎಷ್ಟು ಅಂತ ನಿಗದಿ ಮಾಡ್ತಕ್ಕಂತಹ ಕಾರ್ಯ ಹಣ ಮಾಡುತ್ತೆ. ನಾವು ಉದಾಹರಣೆಗೆ ಹೇಳ್ಬೇಕಾದ್ರೆ, ಮೊದಲು ಸಾಟಿ ವಿನಿಮಯ ಪದ್ಧತಿಯಲ್ಲಿ ಒಬ್ಬ ವ್ಯಕ್ತಿ ಅಕ್ಕಿ ಕೊಟ್ಟಾಗ ಬದಲಿ ಗೋಧಿ, ಬೇಳೆ ಈ ರೀತಿ ವಸ್ತುಗಳನ್ನು ತೆಗೆದುಕೊಳ್ತಾ ಇದ್ರು. ಅಲ್ಲಿ ವಸ್ತುಗಳ ಮೌಲ್ಯ ಎಷ್ಟು ಅಂತ ನಿಗದಿ ಮಾಡಲು ಸಾಧ್ಯವಿರಲಿಲ್ಲ. ಆದರೆ ಇಲ್ಲಿ ಹಣವು ಮೌಲ್ಯಮಾಪನದ ಸಾಧನವಾಗಿ ಕೆಲಸ ಮಾಡುತ್ತೆ. ಉದಾಹರಣೆಯಾಗಿ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಪೆನ್ಸಿಲ್ನ ಬೆಲೆ ಎರಡು ರೂಪಾಯಿ ಎಂದು ಭಾವಿಸಿ, ಒಂದು ಪೆನ್ನಿನ ಬೆಲೆ ಹತ್ತು ರೂಪಾಯಿ ಎಂದು ಭಾವಿಸಿ. ಹಾಗಾದರೆ ಒಂದು ಪೆನ್ನಿನ ಬೆಲೆಯು ಐದು ಪೆನ್ಸಿಲ್ಗಳ ಸಾಪೇಕ್ಷ ಬೆಲೆಗೆ ಸಮನಾಗಿರುತ್ತದೆ. ಯಾಕಂದರೆ ಒಂದು ಪೆನ್ ಹತ್ತು ರೂಪಾಯಿಗಿದೆ, ಪೆನ್ಸಿಲ್ಗಳು ಎರಡು ರೂಪಾಯಿಗಿದೆ. ಐದು ಪೆನ್ಸಿಲ್ ಕೊಟ್ಟರೆ ಒಂದು ಪೆನ್ ಕೊಡಬಹುದು. ಅಂದರೆ ಏನಿದೆ, ಇಲ್ಲಿ ವಸ್ತುಗಳಿಗೆ ಎಷ್ಟು ಮೌಲ್ಯ ನಿಗದಿಪಡಿಸಬೇಕು ಅಂತಕ್ಕಂಥದ್ದು ನಮಗೆ ಹಣದಿಂದ ಗೊತ್ತಾಗುತ್ತೆ. ಸೊ ಇವು ಪ್ರಾಥಮಿಕ ಕಾರ್ಯದಲ್ಲಿ ಎರಡು ಪಾಯಿಂಟ್ಸ್ ಇದ್ದು, ಯಾವುದು ವಿನಿಮಯ ಮಾಧ್ಯಮ, ಇನ್ನೊಂದು ಮೌಲ್ಯಮಾಪನ ಮುಗೀತು. ಸೊ ಸೆಕೆಂಡ್ ಒನ್ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಮಾಧ್ಯಮಿಕ ಕಾರ್ಯಗಳು ಅಂತ ಇದೆ. ಮಾಧ್ಯಮಿಕ ಕಾರ್ಯಗಳಲ್ಲಿ ಯಾವ್ದು ಬರುತ್ತೆ? ಫಸ್ಟ್ ಒನ್ ಸಂಗ್ರಹ ಮೌಲ್ಯ ಅಂತ ಇದೆ. ಸಂಗ್ರಹ ಮೌಲ್ಯ ಅಂತಂದರೆ ಏನು ಅಂತ ನೋಡ್ತಾ ಹೋಗೋಣ. ಸಾಟಿ ವಿನಿಮಯ ಪದ್ಧತಿಯಲ್ಲಿ ಸರಕುಗಳನ್ನು ಸಂಗ್ರಹಿಸಲು ಸಾಧ್ಯವಿರಲಿಲ್ಲ. ಯಾಕಂದರೆ ಇವಾಗ ನಿಮ್ಮ ಹೊಲದಲ್ಲಿ ನೀವು ತರಕಾರಿಯನ್ನು ಬೆಳಿತೀರಿ ಎಂದು ಭಾವಿಸಿ, ಆ ತರಕಾರಿಯನ್ನು ನಾವು ಒಂದು ಎರಡು ಮೂರು ದಿವಸ ಬಳಸ್ಬೋದಷ್ಟೇ. ಅದು ಬಿಟ್ಟುಕೊಟ್ಟು ಭವಿಷ್ಯದಲ್ಲಿ ಸಹ ನಾವು ಇನ್ನೂ ಒಂದು ವರ್ಷ ಎರಡು ವರ್ಷ ಬಳಸ್ತೀವಿ ಅಂತಂದರೆ ಅದು ಸಾಧ್ಯವಿಲ್ಲ. ಏಕೆಂದರೆ ಅಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಏಕೆಂದರೆ ಅವು ಕೆಲವು ಸಮಯದ ನಂತರ ನಶಿಸಿ ಹೋಗುತ್ತಿದ್ದವು. ಆದರೆ ಹಣವನ್ನು ಭವಿಷ್ಯದ ಉದ್ದೇಶದಿಂದ ಬ್ಯಾಂಕಿನಲ್ಲಿ ಉಳಿತಾಯ ಮಾಡಿದರೆ ಅದಕ್ಕೆ ಬಡ್ಡಿ ದೊರಕುವ ಮೂಲಕ ಸಂಗ್ರಹ ಮೌಲ್ಯವಿರುತ್ತದೆ. ಅಂದರೆ ನಾವು ಹಣವನ್ನು ಸಂಗ್ರಹ ಮಾಡಿ ಇಡಬಹುದು ಭವಿಷ್ಯದ ಉದ್ದೇಶಕ್ಕಾಗಿ. ಅದು ಬಿಟ್ಕೊಟ್ಟು ನಮ್ಮ ಹೊಲದಲ್ಲಿ ತೊಗರಿ ಬೆಳೆದಿದೆ, ಉದ್ದು ಬೆಳೆದಿದೆ, ನಾವು ಹೈನುಗಾರಿಕೆ ಮಾಡಿ ಹಾಲನ್ನು ಉತ್ಪಾದನೆ ಮಾಡಿದ್ದೀವಿ, ತರಕಾರಿ ಉತ್ಪಾದನೆ ಮಾಡಿದ್ದೀವಿ ಅಂದರೆ ಭವಿಷ್ಯದ ಉದ್ದೇಶಕ್ಕಾಗಿ ಆ ವಸ್ತುಗಳನ್ನು ಸಂಗ್ರಹಿಸಿ ಇಡಲು ಸಾಧ್ಯವಿಲ್ಲ. ಯಾಕಂದರೆ ಅವುಗಳನ್ನು ಸಂಗ್ರಹಿಸಿ ಇಟ್ಟರೆ ಅವು ನಶಿಸಿ ಹೋಗುತ್ತವೆ. ಅದಕ್ಕೋಸ್ಕರ ಹಣವನ್ನು ಭವಿಷ್ಯದ ಉದ್ದೇಶದಿಂದ ಬ್ಯಾಂಕಿನಲ್ಲಿ ಉಳಿತಾಯ ಮಾಡಿದರೆ ಬಡ್ಡಿ ದೊರೆಯುತ್ತದೆ. ಅರ್ಥ ಸಂಗ್ರಹ ಮೌಲ್ಯ ಇದೆ ಎಂದು ಅರ್ಥವಾಗುತ್ತದೆ. ಸೊ ನೀವು ನೆಕ್ಸ್ಟ್ ನೋಡ್ತಾ ಇರ್ಬೋದು, ವರ್ಗಾವಣೆ ಮೌಲ್ಯ ಅಂತ ಇದೆ. ಸೊ ವರ್ಗಾವಣೆ ಮೌಲ್ಯ ಅಂತಂದರೆ ಸಾಟಿ ವಿನಿಮಯ ಪದ್ಧತಿಯಲ್ಲಿ ಸರಕುಗಳನ್ನು ಒಬ್ಬ ವ್ಯಕ್ತಿಯಿಂದ ಮತ್ತೊಬ್ಬ ವ್ಯಕ್ತಿಗೆ ಅಥವಾ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ವರ್ಗಾಯಿಸುವುದು ತುಂಬಾ ಕಷ್ಟವಾಗ್ತಾ ಇತ್ತು. ಯಾವ ರೀತಿ ಅಂದರೆ, ಇವಾಗ ನಿಮ್ಮ ಹತ್ರ ಎರಡು ಹಸುಗಳಿವೆ, ಮತ್ತೊಬ್ಬ ವ್ಯಕ್ತಿ ಹತ್ರ ಎರಡು ಕುದುರೆಗಳಿವೆ. ಎರಡು ಹಸುಗಳನ್ನು ಕೊಟ್ಟು ಕುದುರೆಯನ್ನು ನೀವು ಪಡೆದಿದ್ದೀರಾ ಅಂತಂದರೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ತೆಗೆದುಕೊಂಡು ಹೋಗಲು, ಒಬ್ಬ ವ್ಯಕ್ತಿಯಿಂದ ಮತ್ತೊಬ್ಬ ವ್ಯಕ್ತಿಗೆ ಕೊಡಲು ಸ್ವಲ್ಪ ಕಷ್ಟಕರವಾಗಿತ್ತು. ಆದರೆ ಇಂದು ಹಣದ ಬಳಕೆಯು ಈ ಸಮಸ್ಯೆಯನ್ನು ಹೋಗಲಾಡಿಸಿದೆ. ಹಣವನ್ನು ಹೇಗೆ ಬೇಕಾದರೂ ವರ್ಗಾಯಿಸಬಹುದು. ಉದಾಹರಣೆಯಾಗಿ ಹೇಳಬೇಕಾದರೆ ಭೂ ಆಸ್ತಿ, ಬಂಗಾರ, ಡಿಜಿಟಲ್ ಬಳಕೆ ಇತ್ಯಾದಿಗಳು ಆಗಿವೆ. ಯಾವ ರೀತಿ ಅಂದ್ಕೊಳ್ಳಿ, ನಿಮ್ಮ ಊರಲ್ಲಿ ನಿಮ್ಮದು ಒಂದು ಎಕರೆ ಆಸ್ತಿ ಇದೆ. ಸೊ ಆ ಒಂದು ಎಕರೆ ಆಸ್ತಿಯನ್ನು ಮಾರಾಟ ಮಾಡಿ ಹಣವನ್ನು ತೆಗೆದುಕೊಂಡು ಮತ್ತೊಂದು ಸ್ಥಳದಲ್ಲಿ ಹೋಗಿ ನೀವು ಭೂಮಿಯನ್ನು ಅಥವಾ ಆಸ್ತಿಯನ್ನು ಖರೀದಿ ಮಾಡಬಹುದು. ಅಂದರೆ ಹಣ ವರ್ಗಾವಣೆ ಮಾಧ್ಯಮವಾಗಿ ಕಾರ್ಯವನ್ನು ಮಾಡುತ್ತದೆ. ನೆಕ್ಸ್ಟ್ ಒನ್ ನೋಡ್ತಾ ಇರ್ಬೋದು. ನೆಕ್ಸ್ಟ್ ಪಾಯಿಂಟ್ ಮೂರನೇದು ಭವಿಷ್ಯದ ಪಾವತಿಗಳು ಅಂತ ಇದೆ. ಸೊ ಭವಿಷ್ಯದಲ್ಲಿ ಕಾರ್ಮಿಕರಿಗೆ ನೀಡುವ ವೇತನ, ಬ್ಯಾಂಕುಗಳು ಉದ್ಯಮಗಳಿಗೆ ಬಂಡವಾಳ ರೂಪದಲ್ಲಿ ಒದಗಿಸುವ ಸಾಲಗಳು ಎಲ್ಲವೂ ಹಣವನ್ನೇ ಅವಲಂಬಿಸಿ ಆಧುನಿಕ ಆರ್ಥಿಕತೆಯ ಕಾರ್ಯಾಚರಣೆ ಮಾಡುತ್ತಿವೆ. ಅಂದರೆ ಭವಿಷ್ಯದಲ್ಲಿ ನಾವು ಮಾಡ್ತಕ್ಕಂಥ ಪಾವತಿಗಳು, ನಮ್ಮ ಕಂಪನಿಯಲ್ಲಿ ಒಬ್ಬ ಉದ್ಯೋಗಿಗಳಿದ್ದಾರೆ, ಕಾರ್ಮಿಕರಿದ್ದಾರೆ ಅಂದರೆ ಅವರಿಗೆ ನಾವು ತಿಂಗಳ ನಂತರ ಕೊಡಲು ವೇತನ ಬೇಕು, ಉದ್ಯಮಗಳಿಗೆ ಕೊಡಲು ಬಂಡವಾಳಗಳು ಬೇಕು, ಬಂಡವಾಳ ಬದಲಿ ಕೊಡಲು ಸಾಲ ಬೇಕು. ಸೊ ಭವಿಷ್ಯದಲ್ಲಿ ನಾವೇನು ಪಾವತಿ ಮಾಡ್ತಾ ಇದ್ದೀವಿ, ಆ ಪಾವತಿ ಮಾಡಲು ಸಹ ನಮಗೇನು ಬೇಕಿಲ್ಲಿ ಹಣ ಅಂತಕ್ಕಂಥದ್ದು ಅತ್ಯವಶ್ಯಕವಾಗಿದೆ. ನೆಕ್ಸ್ಟ್ ಒನ್ ಸಿ ನೋಡ್ತಾ ಇರಬಹುದು, ಪೂರಕ ಕಾರ್ಯಗಳು ಅಂತ ಇದೆ. ಸೊ ಪೂರಕ ಕಾರ್ಯಗಳಲ್ಲಿ ಫಸ್ಟ್ ಒನ್ ನೋಡ್ತಾ ಇರಬಹುದು, ಸಾಲದ ಆಧಾರ ಅಂತ ಇದೆ. ಸಾಲದ ಆಧಾರ ಅಂದರೆ ಆಧುನಿಕ ಸಮಾಜವು ಸಾಲದ ಆಧಾರದಲ್ಲಿ ನಡೆಯುತ್ತಿದ್ದು, ಸಾಲದ ವ್ಯವಸ್ಥೆಯು ಅವಲಂಬಿಸಿದ್ದು ಸಂಪೂರ್ಣವಾಗಿ ಹಣವನ್ನೇ ಅವಲಂಬಿಸಿದೆ ಅಂತ ಇದೆ. ಸೊ ಯಾವ ರೀತಿ ಅಂತಂದರೆ ಇತ್ತೀಚಿನ ಜನ್ರೇಷನ್ಗಳಲ್ಲಿ ನಾವು ಪ್ರತಿಯೊಂದು ವಸ್ತುಗಳನ್ನು ಖರೀದಿ ಮಾಡಬೇಕು, ಏನು ಮಾಡಬೇಕಂದ್ರೂ ನೆಟ್ ಕ್ಯಾಶ್ ಕೊಡುವ ಬದಲು ನಾವೇನು ಮಾಡ್ತಾಯಿದ್ದೀವಿ ಇಲ್ಲಿ ಇ ಎಮ್ ಐ ಆಧಾರದಲ್ಲಿ ಖರೀದಿ ಮಾಡ್ತಕ್ಕಂಥದ್ದು, ಸಾಲ ಮಾಡಿ ಖರೀದಿ ಮಾಡ್ತಕ್ಕಂಥದ್ದು. ಸೊ ನಾವು ಸಾಲ ಮಾಡ್ತೀವಿ ಅಂತಂದರೆ ಏನು ಸಾಲ ಮಾಡ್ತೀವಿ? ಹಣವನ್ನು ಸಾಲ ಮಾಡ್ತಾ ಇದ್ದೀವಿ. ಸೊ ಹಣ ಏನಾಗ್ತಾ ಇದೆ, ಸಾಲಕ್ಕೆ ಆಧಾರವಾಗಿ ಕಾರ್ಯ ಮಾಡ್ತಾ ಇದೆ. ಸೊ ನೆಕ್ಸ್ಟ್ ಒನ್ ನೋಡ್ತಾ ಇರ್ಬೋದು ನೀವಿಲ್ಲಿ ರಾಷ್ಟ್ರೀಯ ಆದಾಯದ ವಿತರಣೆ ಅಂತ ಇದೆ. ಸೊ ರಾಷ್ಟ್ರೀಯ ಆದಾಯದ ವಿತರಣೆ ಅಂತಂದರೆ ಆರ್ಥಿಕತೆಯಲ್ಲಿ ಪ್ರಮುಖ ಉತ್ಪಾದನಾಂಗಗಳ ಸೇವೆಯ ಬಳಕೆಗೆ ರಾಷ್ಟ್ರೀಯ ಆದಾಯವನ್ನು ವಿತರಣೆ ಮಾಡಲು ಹಣವನ್ನು ಬಳಸ್ತೀವಿ. ಯಾವ ರೀತಿ ನೋಡಿ, ನಾಲ್ಕು ಉತ್ಪಾದನಾಂಗಗಳಿವೆ. ಇದು ಎರಡು ಅಂಕಕ್ಕೆ ತುಂಬ ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಡ್ಕೊಳ್ಳಿ. ಹೇಳ್ತಕ್ಕಂಥದ್ದು ನಾಲ್ಕು ಉತ್ಪಾದನಾಂಗ ಅಂತ ಹೇಳಿದಲ್ಲ, ಅದು ಭೂಮಿ, ಶ್ರಮ, ಬಂಡವಾಳ ಮತ್ತು ಸಂಘಟನೆ ಅಂತ ಇದೆ. ಇವುಗಳಿಗೆ ಬದಲಿಯಾಗಿ ಏನು ವಿತರಣೆ ಮಾಡ್ತೀವಿ? ಭೂಮಿಯ ಬದಲಿ ಗೇಣಿಯನ್ನು ಕೊಡ್ತೀವಿ, ಶ್ರಮದ ಬದಲಿ ಕೂಲಿಯನ್ನು ಕೊಡ್ತಕ್ಕಂಥದ್ದು, ಬಂಡವಾಳದ ಬದಲಿ ಬಡ್ಡಿಯನ್ನು ಕೊಡ್ತಕ್ಕಂಥದ್ದು, ಸಂಘಟನೆಯ ಬದಲಿ ಲಾಭವನ್ನು ಕೊಡ್ತೀವಿ. ಇವುಗಳಿಗೆ ಏನಂತ ಕರಿತೀವಿ ನಾವಿಲ್ಲಿ? ವಿತರಣೆ ಅಂತ ಕರಿತೀವಿ. ಸೊ ನೆಕ್ಸ್ಟ್ ಥರ್ಡ್ ಪಾಯಿಂಟ್ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು, ಅನುಭೋಗಿ ಮತ್ತು ಉತ್ಪಾದಕರ ಸಮತೋಲನ ಅಂತ ಇದೆ. ಅನುಭೋಗಿ ಮತ್ತು ಉತ್ಪಾದಕರ ಸಮತೋಲನ, ಅದನ್ನು ನೀವಿಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು. ಆಧುನಿಕ ಸಮಾಜದಲ್ಲಿ ಎಲ್ಲ ಸರಕು ಸೇವೆಗಳು ಹಣದ ಮೂಲಕ ಮಾಪನವಾಗುತ್ತವೆ. ಹಾಗಾಗಿ ಮಾರುಕಟ್ಟೆಯಲ್ಲಿ ಅನುಭೋಗಿಗಳು ಕಡಿಮೆ ಬೆಲೆಯಲ್ಲಿ ಸರಕುಗಳನ್ನು ಕೊಂಡರೆ ಮತ್ತು ಉತ್ಪಾದಕರು ಹೆಚ್ಚಿನ ಬೆಲೆಯಲ್ಲಿ ಸರಕುಗಳನ್ನು ಮಾರಾಟ ಮಾಡಿದರೆ ಸಮತೋಲನ ಹೊಂದುವರು. ಹೀಗೆ ಅನುಭೋಗಿ ಮತ್ತು ಉತ್ಪಾದಕರು ಇಬ್ಬರು ಹಣದ ಮೂಲಕ ಸಮತೋಲನವನ್ನು ಹೊಂದುವರು ಅಂತ ಇದೆ. ಸೊ ಅನುಭೋಗಿ ಮತ್ತು ಉತ್ಪಾದಕರು, ಇಲ್ಲಿ ಏನಾಗುತ್ತೆ, ಅನುಭೋಗಿ ಅಂದರೆ ನಾವುಗಳಾಗ್ತೀವಿ, ಕನ್ಸ್ಯೂಮರ್ಸ್. ಸೊ ಅನುಭೋಗಿಗಳು ಏನು ಮಾಡ್ತಾರೆ, ಕಡಿಮೆ ಬೆಲೆಯಲ್ಲಿ ಹೆಚ್ಚಿನ ವಸ್ತುಗಳನ್ನು ಖರೀದಿ ಮಾಡಬೇಕು ಅಂತ ಅನುಭೋಗಿಗಳ ಆಸೆ ಆಗಿರುತ್ತೆ. ಉತ್ಪಾದಕರು ಅಥವಾ ಮಾರಾಟಗಾರರ ಆಸೆ ಏನಾಗಿರುತ್ತೆ ಇಲ್ಲಿ? ಹೆಚ್ಚಿನ ಬೆಲೆಯಲ್ಲಿ ಕಡಿಮೆ ವಸ್ತುಗಳನ್ನು ಮಾರಾಟ ಮಾಡಬೇಕು ಎಂದು ಆಸೆ ಆಗುತ್ತೆ. ಈ ರೀತಿ ಇಬ್ಬರು ಸಮತೋಲನವನ್ನು ಹೊಂದತಕ್ಕಂಥದ್ದು. ಉದಾಹರಣೆಯಾಗಿ ನೋಡಬೇಕಾದ್ರೆ, ಇವಾಗ ನಾವು ತರಕಾರಿಯನ್ನು ಖರೀದಿ ಮಾಡಲು ಹೋಗಿದ್ದೀವಿ ಅಂದುಕೊಳ್ಳಿ. ಸೊ ತರಕಾರಿ ಮಾಡ್ತಕ್ಕ ಮಾರ್ತಕ್ಕಂಥ ಒಬ್ಬ ವ್ಯಕ್ತಿ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಟೊಮೊಟೊ ಅಂತ ಹೇಳಿದ್ರೆ ನಾವೇನು ಹೇಳ್ತೀವಿ ಅವರಿಗೆ? ಹದಿನೈದು ರೂಪಾಯಿ ಒಂದು ಕೆ ಜಿ ಕೊಡಿ, ಎರಡು ಕೆ ಜಿ ತೊಗೊಳ್ತೀವಿ ಮೂವತ್ತು ರೂಪಾಯಿ ಕೊಟ್ಟು ಅಂತ ಹೇಳ್ತೀವಿ. ಅಂದರೆ ನಮ್ಮ ಆಸೆ ಏನಿದೆ, ಹಣವನ್ನು ಉಳಿಸ್ಬೇಕು, ಕಡಿಮೆ ಬೆಲೆಯಲ್ಲಿ ವಸ್ತು ತೊಗೊಳ್ಬೇಕು. ಆದರೆ ಮಾರಾಟ ಮಾಡ್ತಕ್ಕಂಥ ಉದ್ದೇಶ ಏನಿರುತ್ತೆ ಇಲ್ಲಿ? ಹೆಚ್ಚಿನ ಬೆಲೆಯಲ್ಲಿ ಮಾರಾಟ ಮಾಡಬೇಕು ಅಂತ ಇರುತ್ತೆ. ಸೊ ಈ ಟಾಪಿಕ್ ನಿಮಗೆ ಅರ್ಥ ಆಗಿರಬಹುದು ಅಂದ್ಕೊಳ್ತೀನಿ. ಅರ್ಥ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.